Good morning, praise the Lord. ಎಲ್ಲ ನನ್ನ ಪ್ರೀತಿಯ ಸಹೋದರಿಯರಿಗೆ ಸಹೋದರರಿಗೆ ಯೇಸುವಿನ ನಾಮದಲ್ಲಿ ವಂದನೆಗಳು. ಚೆನ್ನಾಗಿದ್ದೀರಲ್ವಾ? ದೇವರಿಗೆ ಸ್ತೋತ್ರ. ಬೇಸಿಗೆ ಕಾಲ ಬರ್ತಾ ಇದೆ, ತುಂಬ ಬಿಸಿಲು. ಆಚೆಗಡೆ ನಾವು ಹೋಗುವಾಗ ಕಳೆದ ದಿನಗಳಲ್ಲಿ ನಾವು ಒಂದು ಹೊರಗಡೆ ಸ್ಥಳಕ್ಕೆ ಹೋಗಿದ್ವು. ಯಾರೋ ಹೇಳಿದರು ಸೇವೆಗಂತ ಒಂದು ಸ್ಥಳ ಇದೆ, ಸ್ಥಳವನ್ನು ನೋಡ್ರಿ ಅಂತ. ಆದರೆ ಅದು ತುಂಬ ಕಾಸು, ನಮ್ಮ ಕೈಯಲ್ಲಿ ಅದನ್ನು ಮಾಡಲಿಕ್ಕಾಗೋದಿಲ್ಲ. ಆದರೆ ಅಲ್ಲಿ ಬಿಸಿಲಲ್ಲಿ ಸುತ್ತಿ ನೋಡುವಾಗ ಆ ಬಿಸಿಲಿಗೆ ದಣಿದಂಥ ನಾನು ಎಲ್ಲಾದರೂ ನೆರಳು ಕಾಣಿಸುತ್ತಾ ಹೋಗಿ ನಿಂತ್ಕೊಳ್ಳೋಣ ಅಂತ ಅನಿಸ್ತಾ ಇತ್ತು. ಅದು ಸಹಜ ತಾನೇ. ಯಾಕೆಂದರೆ ಬೇಸಿಗೆಯಲ್ಲಿ ಮತ್ತು ನನ್ನ ಕೈಯಲ್ಲಿ ಒಂದು ಅಂಬ್ರೆಲ್ಲಾ ಕೂಡ ಇದೆ. ಏನು ಮಾಡ್ತಾರಂದರೆ, ಈ ಬೇಸಿಗೆ ಕಾಲ ಬಂದಾಗ ಮರ ಇದ್ದರೆ ಮರ ಕೆಳಗೆ ಹೋಗ್ತೀವಿ, ಆದರೆ ನಡ್ಕೊಂಡು ಹೋಗುವಾಗ ನಾವೇನು ಮಾಡ್ತೀವಿ, ಈ ಅಂಬ್ರೆಲ್ಲನ ಯೂಸ್ ಮಾಡಿ, ಅಂದರೆ ಈ ಒಂದು ಛತ್ರಿಯನ್ನು ನಿಮ್ಮ ಭಾಷೆಯಲ್ಲಿ ಅಂತಾರೋ ಏನು ಮಾಡ್ತಾರೆ, ಉಪಯೋಗಿಸ್ತಾರೆ. ಅಂದರೆ ಇದೇನು ಮಾಡುತ್ತೆ, ಬಿಸಿಲಿಂದ ನಮ್ಮನ್ನು ಸಂರಕ್ಷಿಸ್ತದೆ. ಹಾಗೆ ಬಿಸಿಲಲ್ಲಿ ಓಡಾಡುವಾಗ ಮರದ ಕೆಳಗಡೆ ಎಲ್ಲ ಇರುವಾಗ ನಮಗೆ ಸುರಕ್ಷತೆ ಇದೆ. ಮನೆಯಲ್ಲಿರುವಾಗ ಮನೆ ನಮಗೆ ಸುರಕ್ಷಿತವಾಗಿದೆ. ದೇವರ ವಾಕ್ಯ ಏನು ಹೇಳುತ್ತೆ ಗೊತ್ತಾ? ದೇವರ ವಾಕ್ಯ ಈಗ ಬಿಸಿಲಿಂದ ಈ ಒಂದು ಅಂಬ್ರೆಲ್ಲ ಛತ್ರಿ ನಮ್ಮನ್ನು ಕಾಪಾಡ್ಬೋದು, ಹೊರಗಡೆ ಮರ ನಮ್ಮನ್ನು ಕಾಪಾಡ್ಬೋದು. ಆದರೆ ಆಪತ್ತು ಬಂದಾಗ, ಕಷ್ಟ ಬಂದಾಗ ನಮ್ಮನ್ನು ಕಾಪಾಡೋರು ಯಾರು ಅಲ್ವಾ? ಛತ್ರಿ ಕಾಪಾಡುತ್ತಾ, ಮರ ಕಾಪಾಡುತ್ತಾ, ನೆರಳು ಕಾಪಾಡುತ್ತಾ? ಇಲ್ಲ, ನಮ್ಮನ್ನು ಕಾಪಾಡಲಿಕ್ಕೆ ಸಾಧ್ಯ ಇಲ್ಲ. ದೇವರ ವಾಕ್ಯದಲ್ಲಿ ಯೆಶಾಯನ ಪ್ರವಾದನೆಯ ಗ್ರಂಥ ನಲವತ್ತ ಒಂಬತ್ತನೆಯ ಅಧ್ಯಾಯದಲ್ಲಿ ಎರಡನೇ ವಚನದ ಮಧ್ಯಭಾಗದಲ್ಲಿ ತನ್ನ ಕೈಯ ನೆರಳಿನಲ್ಲಿ ನನ್ನನ್ನು ಉದುಗಿಸಿದ್ದಾನೆ ಎಂದು ಹೇಳುತ್ತಾ ಇದೆ. ಯೆಶಾಯ ಪ್ರವಾದಿಯು ಹೇಳುತ್ತಾ ಇದ್ದಾನೆ, ದೇವರ ಕೈ ಕೆಳಗಡೆ ನಾನಿದ್ದೇನೆ. ಇವತ್ತು ಅಲ್ಪರಾಗಿರುವ ನಾವು, ಸಣ್ಣ ಜನಾಂಗವಾಗಿರುವ ಕ್ರೈಸ್ತರಾಗಿರುವ ಅಲ್ಪಸಂಖ್ಯಾತರಾಗಿರುವ ನಮ್ಮನ್ನು ಯಾರು ಕಾಯ್ತಾ ಇದ್ದಾರೆ? ಸರ್ಕಾರ ಕಾಯ್ತಾ ಇದೆಯಾ? ಅಧಿಕಾರಿಗಳು ಕಾಯ್ತಾ ಇದ್ದಾರಾ? ನಮಗೆ ಹಣ ಇದೆ, ಇಲ್ಲವೇ ಕೆಲಸ ಇದೆ, ನಾವು ಹಾಗಿದ್ದೀವಿ ಹೀಗಿದ್ದೀವಿ ಅಂತ ಹೇಳಿದರೂ ಕೂಡ ಯಾರನ್ನೂ ಮುಲಾಜಿಲ್ಲದೆ ಬೊಯ್ಯುವುದು, ಜಗಳ ಮಾಡುವುದು, ಹಿಂಸೆ ಮಾಡುವುದು ಮಾಡ್ತಾ ಇದ್ದಾರೆ. ಆದರೆ ಒಂದು ಮಾತ್ರ ಜ್ಞಾಪಕ ಇಟ್ಕೊಳ್ಬೇಕು, ಸಣ್ಣ ಸಣ್ಣ ಸಮಸ್ಯೆಗಳಾದ ಬಿಸಿಲು, ಮಳೆ, ಚಳಿ, ಗಾಳಿಯಿಂದಲೂ ಇವುಗಳಿಂದ ನಮಗೆ ಒಂದು ವೇಳೆ ನಿಸರ್ಗದಲ್ಲಿ ದೇವರು ಮರ ಇಟ್ಟಿದ್ದಾನೆ, ಇಲ್ಲವೇ ಈ ರೀತಿಯಾಗಿ ಛತ್ರಿಗಳನ್ನು ನಾವು ಉಪಯೋಗಿಸೋದು, ವಸ್ತುಗಳನ್ನು ಉಪಯೋಗಿಸೋದು ಮಾಡ್ಬೋದು. ಆದರೆ ಬರುವಂಥ ಸಮಸ್ಯೆಗಳಿಂದ ನಮ್ಮನ್ನು ಕಾಪಾಡಲಿಕ್ಕೆ ಈ ಛತ್ರಿಯಿಂದಾಗಲಿ ಮರದ ಕೆಳಗಡೆ ಆಗಲಿ ಎಲ್ಲಿ ಕೂಡ ನಮ್ಮನ್ನು ಕಾಪಾಡಲಿಕ್ಕೆ ಸಾಧ್ಯ ಇಲ್ಲ. ಬಿಸಿಲಿನ ಬೇಗೆಗೆ ಮರವು ಕಾಯ್ಬೋದು, ಬಿಸಿಲಿನ ಒಂದು ತಾಪಕ್ಕೆ ಛತ್ರಿ ನಮ್ಮನ್ನು ಕಾಯ್ಬೋದು, ಬಂಡೆಗಲ್ಲು ನಮ್ಮನ್ನು ಕಾಯ್ಬೋದು. ಆದರೆ ಸಮಸ್ಯೆಗಳು ಬಂದಾಗ ಕಾಪಾಡಲಿಕ್ಕೆ ದೇವರು ವಿನಃ ನಮಗೆ ಬೇರೆ ಯಾರೂ ಇರುವುದೇ ಇಲ್ಲ. ಪ್ರಿಯ ದೇವಜನರು, ಈ ವಾಕ್ಯವನ್ನು ಗಮನಿಸಿದ್ರ ತನ್ನ ಕೈಯ ನೆರಳಿನಲ್ಲಿ ಕೈ ನೆರಳು, ನೀವು ಆ ಒಂದು ಚಿತ್ರವನ್ನು ನೋಡಿದ್ರೆ ಯೇಸುವಿನ ಹಸ್ತವು ದೇವರ ಹಸ್ತದ ಕೆಳಗೆ ಒಂದು ಕುಟುಂಬ ಇಲ್ಲವೇ ತಂದೆ ತಾಯಿಗಳು ಮಕ್ಕಳು ಇರುವಾಗ ಅವರನ್ನು ದೇವರ ಹಸ್ತವೇ ನೆರಳಿನೋಪಾದಿಯಲ್ಲಿ ಕಾಪಾಡುತ್ತದೆ ಎಂದು ದೇವರ ವಾಕ್ಯ ಹೇಳುತ್ತದೆ. ಇಸ್ರಾಯೇಲರನ್ನ ದೇವರು ಹಗಲಿನಲ್ಲಿ ಮೇಘದಲ್ಲಿ ಇದ್ದುಕೊಂಡು ಕಾಪಾಡಿದರಂತೆ. ಮೇಘದಲ್ಲಿ ಆತನು ಇದ್ದು ತನ್ನ ಮಕ್ಕಳನ್ನು ಕಾಪಾಡಿದರು. ಅಂದರೆ ಇವತ್ತು ನಮ್ಮನ್ನು ಕೂಡ ದೇವರು ಅದೇ ರೀತಿಯಲ್ಲಿ ಕಾಪಾಡಲಿಕ್ಕೆ ಶಕ್ತನಾಗಿದ್ದಾನೆ. ಯಾವಾಗಲೂ ನೀವು ನಡೆಯುವಾಗ, ಬಿಸಿಲಲ್ಲಿರುವಾಗ, ಕಷ್ಟದಲ್ಲಿರುವಾಗ, ಎಲ್ಲಿದ್ದರೂ ಕೂಡ ಒಂದು ಮಾತು ಜ್ಞಾಪಕ ಇಟ್ಕೊಳ್ಳಿ, ನನ್ನ ತಲೆಯ ಮೇಲೆ ಕರ್ತನ ಕೈ ಇದೆ, ಆತನ ಕೈಯ ನೆರಳಿನಲ್ಲಿ ನನ್ನನ್ನು ಒದಗಿಸಿದ್ದಾನೆ, ನನ್ನನ್ನು ಕಾಪಾಡುತ್ತಾನೆ ಎಂದು ನಾವು ನೆನೆಸಿಕೊಳ್ಳೋಣ. ದೇವರಾತ್ಮನು ತಾನೇ ಆ ರೀತಿಯಾಗಿ ನಿಮ್ಮನ್ನು ಕಾದು ಎಲ್ಲ ಸಮಯದಲ್ಲಿ ತನ್ನ ಕೈಯ ನೆರಳಿನಲ್ಲಿಟ್ಟು ಕಾದು ಕಾಪಾಡಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ದೇವರೇ, ನಿನ್ನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ. ನಮ್ಮನ್ನು ನಿನ್ನ ಕೈಯ ಕೆಳಗಡೆ ಇಟ್ಟುಕೊಂಡಿರುವುದಕ್ಕಾಗಿ ಸ್ತೋತ್ರ. ಹೌದಪ್ಪ, ಬಿಸಿಲಿನ ತಾಪಕ್ಕೂ ಕಷ್ಟಕ್ಕೂ ತಂಗ ದೇವರೇ ಕರ್ತನ ಬೇಗೆಗೂ ನಮ್ಮನ್ನು ಕಾಪಾಡಲಿಕ್ಕೆ ಮರ ಗಿಡ ವಸ್ತುಗಳಿರಬಹುದು. ಸಮಸ್ಯೆಗಳಿಂದ ನಮ್ಮನ್ನು ಕಾಯಲಿಕ್ಕೆ ನೀವು ಮಾತ್ರ ಇದ್ದೀರಪ್ಪ. ಯಾರು ತಂದೆ ದೇವಾ, ನನ್ನನ್ನು ಕಾಪಾಡು, ನಿನ್ನ ಕೈಯ ನೆರಳಿನಲ್ಲಿ ನಾನು ವಾಸ ಮಾಡುವಂತೆಯೂ ನಿನ್ನ ಕೈ ನೆರಳಿನಲ್ಲಿ ನಾನು ನನ್ನ ಕುಟುಂಬವು ಸುರಕ್ಷಿತವಾಗಿರುವಂತೆಯೂ ನನಗೆ ಸಹಾಯ ಮಾಡಪ್ಪ ಎಂದು ಬೇಡುತ್ತಿದ್ದಾರೋ ಇವರನ್ನು ನೀನು ಆಶೀರ್ವದಿಸಿ ನಿನ್ನ ಕೃಪೆಯಿಂದ ತುಂಬಿಸಬೇಕೆಂದು ಪ್ರಾರ್ಥನೆ ಮಾಡುತ್ತೇವೆ. ಈ ದಿನವೆಲ್ಲ ನಿನ್ನ ಕೈಯ ನೆರಳಿನಲ್ಲಿ ಇವರು ಇರುವುದಕ್ಕೆ ನೀನು ಕೃಪೆಯನ್ನು ತೋರಿಸು. ಪ್ರಾರ್ಥನೆ ಕೇಳಿದ್ದೀರಾ, ನಿಮಗೆ ಕೋಟಿ ಕೋಟಿ ವಂದನೆಗಳು. ಸ್ತುತಿ ಘನ ಮಾನ ಮಹಿಮೆ ನಿನಗೆ ಸಲ್ಲಿಸುತ್ತಾ ದಿನವೆಲ್ಲ ನಿಮ್ಮ ಕೈ ಕೆಳಗಡೆ ಈ ವಾ ತಿಂಗಳೆಲ್ಲ, ಈ ವರ್ಷವೆಲ್ಲ, ನಮ್ಮ ಜೀವಮಾನವೆಲ್ಲ ನಿನ್ನ ಕೈ ನೆರಳಿನಲ್ಲಿ ನಾವು ಜೀವಿಸುವುದಕ್ಕೆ ಸಹಾಯ ಮಾಡಬೇಕೆಂಬುದಾಗಿ ನಮ್ಮ ಕರ್ತನಾದ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ದೇವರು ನಿಮ್ಮನ್ನು ಆಶೀರ್ವದಿಸಲಿ. Shalom, praise the Lord.